ಕರ್ನಾಟಕ ರಾಜ್ಯದ ನಗರ ಪಾಲಿಕೆ ಪುರಸಭೆಗಳ ಮಹಾಸಂಘದ ಇಪ್ಪತ್ತೈದು ವರ್ಷದ ವಾರ್ಷಿಕ ಉತ್ಸವ ಅಂಗವಾಗಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಅವರು ಭಾಗವಹಿಸಿದರು ಹಾಗೂ ಮತ್ತೆ ಈ ರಾಜ್ಯದ ಮುಖ್ಯಮಂತ್ರಿ ಇದು ಸಾರಿ ಉಪಮುಖ್ಯಮಂತ್ರಿ ಆದ ಡಿ ಕೆ ಕುಕರ್ ಸಾಹೇಬರು ಭಾಗವಹಿಸ ಹಾಗೆ ಇವತ್ತು ನಮ್ದು ಇಪ್ಪತ್ತೈದು ವರ್ಷದ ವಾರ್ಷಿಕ ಉತ್ಸವವಾಗಿ ಹಲವಾರು ಕಾರ್ಯಕ್ರಮವನ್ನು ನಾವು ಹೋರಾಟ ಮಾಡಿ ಹೋರಾಟದ ಎರಡು ಸಾವಿರದ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಬಣ್ಣಪ್ಪ ಪಾರ್ಕ್ನಲ್ಲಿ ಸುಮಾರು ಹದಿನೈದು ಸಾವಿರ ಕಾರ್ಮಿಕರ ಹೋರಾಟದ ಎಲ್ಲ ಪರವಾಗಿ ಹೋರಾಟ ಮಾಡತಕ್ಕಂಥ ಸನ್ಮಾನ ಶ್ರೀ ಅಂದಿನ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಆಗಿದ್ದರು ಅವತ್ತು ನಮಗೆ ನೇರ ವೇತನ ಮಾಡಿದ್ರು ಸೀದಾ ಮತ್ತು ಇವತ್ತು ನಾವು ಫ್ರೀಡಮ್ ಪಾರ್ಕಲ್ಲಿ ಸುಮಾರು ನಾಲ್ಕು ದಿನ ಸಸಸತ್ವಾಗಿ ಹೋರಾಟ ಮಾಡಿ ಅಗೋರಾತ್ರಿ ಹೋರಾಟ ಮಾಡಿದ ಫಲವಾಗಿ ಇವತ್ತು ನಮಗೆ ಕಾಯಂ ಮೇ ಒಂದೇ ಎಲ್ಲರಿಗೂ ಎರಡು ಸಾವಿರದ ಆರುನೂರು ಜನಕ್ಕೆ ಕಾಯಂ ಪತ್ರವನ್ನು ಕೊಡ್ತೀನಿ ಅಂತ ನಮ್ಮ ಸಿದ್ದರಾಮಯ್ಯವರು ಕರ್ನಾಟಕದ ಮುಖ್ಯಮಂತ್ರಿಯವರು ಸಿದ್ದರಾಮಣ್ಣವರು ನಮಗೆ ಘೋಷಣೆ ಮಾಡಿದ್ದಾರೆ ಒಂದನೇ ತಾರೀಕು ಕರ್ನಾಟಕದ ಕಾರ್ಮಿಕ ದಿನಾಚರಣೆ ಒಂದನೇ ತಾರೀಕು ಆ ದಿವಸ ಕಾರ್ಮಿಕರ ಇದರಿಂದ ಸರ್ಕಾರನೇ ಖುದ್ದಾಗಿ ಪ್ರೋಗ್ರಾಮ್ ಮಾಡಿ ನಮ್ಮ ಎಲ್ಲ ಪೌರಕ ಕಾಯಂ ಪತ್ರವನ್ನು ಕೊಡ್ತಾರೆ ಅದರಲ್ಲಿ ಏನು ಸಂತೋಷ ಇಲ್ಲ ಇದ್ರ ಮಾಧ್ಯಮ ಮುಖ್ಯಂತರವಾಗಿ ಹೇಳ್ತಾ ಇದ್ದೀನಿ ಎಲ್ಲ ಪ್ರತಿ ಒಬ್ರಿಗೂ ಕಾಯಂ ಆಗುತ್ತೆ ಮತ್ತು ಲೋಡರ್ಸು ಮತ್ತು ಲಾರಿ ಕ್ಲೀನರ್ಸು ಎಲ್ಲರಿಗೂ ನೇರವಾದಂತ ಅಂತ ಆಗ್ತದೆ ಅಂತ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಘೋಷಣೆ ಮಾಡಿದ್ದಾರೆ ಅವ್ರಿಗೂ ಅವ್ರಿಗೆಲ್ಲ ನಿಮ್ಮ ಮಾಧ್ಯಮ ಪರವಾಗಿ ಅವರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ ಜಾಹಿ ಹಿಂದ್ ಜೈ ಕರ್ನಾಟಕ ಮೀಸಲಾತಿ ಇದೆ ಅದನ್ನು ನಮ್ಮ ಮುಖ್ಯಮಂತ್ರಿ ಆಶ್ವಾಸನೆ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಯಲ್ಲಿ ಭಾಳ ವಿಶ್ವಾಸ ಇದೆ ಯಾಕಂದರೆ ಮೈಸೂರಿನ ಜ ಅವರು ಸಂಸ್ಕೃತಿ ನಮ್ಮ ಮೈಸೂರಲ್ಲಿ ಏನು ಸಂಸ್ಕೃತಿ ಇದೆ ಅದರಲ್ಲಿ ಬೆಳೆದಂಥವರು ಮಹಾರಾಜರ ಬೆಳೆದಂಥ ರಾಜ್ಯ ಅದು ಅದರಿಂದ ಅವರು ಏಳು ಪತ್ತೈದು ಪರ್ಸೆಂಟ್ ಕೊಡ್ತಾರಂತ ಈ ನಿಮ್ಮ ಡಾಕ್ಟರ್ ಎಚ್ ಶೇಖರ್ ಕಾರ್ಯಾಧ್ಯಕ್ಷ ಬೆಂಗಳೂರು ನಗರ ಕರ್ನಾಟಕ ರಾಜ್ಯ ನಗರ ಪಾಲಿಕೆ ನಗರಸಭೆ ಪುರಸಭೆಗಳ ಪೌರ ಕಾರ್ಮಿಕರ ಮಹಾಸಂಘ ಬೆಂಗಳೂರು ಇವರ ವತಿಯಿಂದ ಕರ್ನಾಟಕ ರಾಜ್ಯ ಸರ್ಕಾರ ಸಹಯೋಗದೊಂದಿಗೆ ಆಯೋಜಿಸಲಾಗಿರುವ ಇಪ್ಪತ್ತೈದನೇ ವಾರ್ಷಿಕೋತ್ಸವದ ಬೆಳ್ಳಿ ಮಹೋತ್ಸವದ ಅಂಗವಾಗಿ ಪೌರ ಕಾರ್ಮಿಕರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಮತ್ತು ಬೃಹತ್ ಸಮಾವೇಶ ಹಾಗೂ ರಾಜ್ಯ ಸರ್ಕಾರದ ಸಚಿವ ಸಂಪುಟದ ಸಚಿವರಿಗೆ ಅಭಿನಂದನಾ ಸಮಾರಂಭ ನೆರವೇರಿತು ಅದೇ ಸಂದರ್ಭದಲ್ಲಿ ಮಾತನಾಡಿ ಮೇ ಒಂದರ ಕಾರ್ಮಿಕ ದಿನಾಚರಣೆದಂದು ಪೌರ ಕಾರ್ಮಿಕರ ಸೇವೆ ಕಾಯಂಗೊಳಿಸಲಾಗುವುದು ಎಂದು ಮುಖ್ಯಮಂತ್ರಿಗಳು ಮಹತ್ವದ ಘೋಷಣೆ ಮಾಡಿದರು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಆಗಲಿ ಪೌರ ಕಾರ್ಮಿಕರಾಗಲಿ ಎಲ್ಲಾ ಸೇವೆಗಳು ಪವಿತ್ರವೇ ವಾಹನ ಚಾಲಕರು ಕಾಯಂಗೊಳಿಸಲಾಗುವುದು ನಗದು ರಹಿತ ಆರೋಗ್ಯ ಕಾರ್ಡ್ ವಿತರಿಸಲಾಗುವುದು ಎಂದು ಪ್ರತಿ ವರ್ಷ ಒಂದು ಸಾವಿರ ಪೌರ ಕಾರ್ಮಿಕರನ್ನು ವಿದೇಶ ಪ್ರವಾಸಕ್ಕೆ ಕಳಿಸಲಾಗುವುದು ಎಂದು ಹೇಳಿದರು ಪೌರ ಕಾರ್ಮಿಕರ ಸಮುದಾಯವು ವಿಶ್ವ ಪ್ರಜ್ಞೆ ಬೆಳೆಸಬೇಕೆಂದು ಸಿಎಂ ಕರೆ ನೀಡಿದರು